ಶಿರಗುಪ್ಪಿಯಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಅಭಿಯಾನ. ಜಾಥಾಗೆ ಅದ್ದೂರಿ ಸ್ವಾಗತ ನೀಡಿದ ಗ್ರಾಮಸ್ಥರು. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮಕ್ಕೆ ಇತ್ತೀಚೆಗೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾವನ್ನು ಗ್ರಾಮಸ್ಥರು ಮತ್ತು ಅಧಿಕಾರಿಗಳು ಸೇರಿ ಅದ್ದೂರಿಯಾಗಿ ಸ್ವಾಗತಿಸಿಕೊಂಡರು. ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ರ್ಯಾಲಿ ಹಮ್ಮಿಕೊಂಡು ನಂತರ ಜಾಥಾವು ಕಾಗವಾಡ ಪಟ್ಟಣದ ಕಡೆಗೆ ಪ್ರಯಾಣ ಬೆಳೆಸಿತು. ಮಂಗಳವಾರ ದಿನಾಂಕ ಹದಿಮೂರರಂದು ಚಿಕ್ಕೋಡಿ ತಾಲೂಕಿನ ಪ್ರಯಾಣ ಮುಗಿಸಿ ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮಕ್ಕೆ ಬೆಳಗ್ಗೆ ಹತ್ತು ಗಂಟೆಗೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾಗೆ ಶಿರಗುಪ್ಪಿ ಗ್ರಾಮದ ಗಣ್ಯರು ಮತ್ತು ತಾಲೂಕಾಡಳಿತದ ಅಧಿಕಾರಿಗಳು ಸೇರಿ ಭವ್ಯವಾಗಿ ಸ್ವಾಗತಿಸಿ ಬರಮಾಡಿಕೊಂಡರು. ನಂತರ ಸಂವಿಧಾನ ಜಾಗೃತಿ ಜಾಥಾವು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸಂವಿಧಾನ ಜಾಗೃತಿ ಮೂಡಿಸಿತು. ಈ ಜಾಥಾದಲ್ಲಿ ಎಲ್ಲ ಶಾಲೆಯ ಶಿಕ್ಷಕ ವೃಂದದವರು, ವಿದ್ಯಾರ್ಥಿಗಳು, ಎನ್ಸಿಸಿ ಕೆಡೆಟ್ಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು. ವಿವಿಧ ವಾದ್ಯವೃಂದಗಳೊಂದಿಗೆ ಸಾಗಿದ ಈ ಜಾಥಾ ಗ್ರಾಮ ಪಂಚಾಯಿತಿ ಹತ್ತಿರ ಬಂದು ಸಭೆಯಾಗಿ ಮಾರ್ಪಟ್ಟಿತು. ಸಭೆಯಲ್ಲಿ ಎಲ್ಲರಿಗೆ ಸಂವಿಧಾನ ಪೀಠಿಕೆ ಬೋಧಿಸಲಾಯಿತು. ಆಗಮಿಸಿದ್ದ ಎಲ್ಲ ಗಣ್ಯರಿಗೆ ಗುಲಾಬಿ ಪುಷ್ಪ ನೀಡಿ ಸ್ವಾಗತಿಸಲಾಯಿತು. ಈ ಸಮಯದಲ್ಲಿ ತಹಸೀಲ್ದಾರ್ ಸಂಜಯ್ ಇಂಗ್ಳಿ ಮತ್ತು ವಕೀಲರಾದ ವಿದ್ಯಾಧರ್ ಮೌರ್ಯ ಮಾತನಾಡಿ ಸಂವಿಧಾನದ ಕುರಿತು ಬೆಳಕು ಚೆಲ್ಲಿದರು.
ಸಂವಿಧಾನ ಜಾಗೃತಿ ಹಾಗೂ ಸ್ತಬ್ಧಚಿತ್ರದ ಈ ಮೆರವಣಿಗೆ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ಸಹೋದರಿ ಅಕ್ಕತಾಯಿಯವರೇ, ಹಾಗೆಯೇ ಗ್ರಾಮ ಪಂಚಾಯತಿಯ ಎಲ್ಲ ಸರ್ವ ಸದಸ್ಯರೇ, ಹಾಗೆಯೇ ಎಲ್ಲ ಅಧಿಕಾರಿ ಮಿತ್ರವರ್ಗದವರೇ, ಹಾಗೆಯೇ ವೇದಿಕೆ ಮೇಲೆ ಕುಳಿತುಕೊಂಡ ಎಲ್ಲ ಗಣ್ಯಮಾನ್ಯರೇ, ನಮ್ಮ ಸಂವಿಧಾನ.
ಹೋಗ್ಬೇಕಂತ ಹೇಳ್ತಾರು. ಅದರಂತೆ ಆಗಿನ ನಮ್ಮ ಎಲ್ಲ ಘನ ಸರ್ಕಾರದವರು ಹಾಗೂ ಎಲ್ಲ ತಜ್ಞರು ಕೂಡಿ ಒಂದು ಸಂವಿಧಾನ ರಚನಾ ಸಮಿತಿಯನ್ನು ರಚಿಸಬೇಕಂತ ಹೇಳಿ ಇಪ್ಪತ್ತೊಂಬತ್ತರ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಂತ ಒಂದು ಸಂವಿಧಾನ ರಚನಾ ಸಮಿತಿಯನ್ನ ರಚನೆ ಮಾಡ್ತಾರೋ. ಆ ಸಂವಿಧಾನ ರಚನಾ ಸಮಿತಿಯಲ್ಲಿ ಏಳು ಜನ ಸದಸ್ಯರನ್ನ ನೇಮಕ ಮಾಡ್ತಾರೋ. ಅದಾದ ನಂತರ ಮೂವತ್ತು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಂದು ಅಂದರೆ ಮರುದಿನ ಒಂದು ರಚನಾ ಸಮಿತಿಯ ಸಭೆಯನ್ನು ಕರೀತಾರು. ಆ ರಚನಾ ಸಮಿತಿಯ ಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕರಡು ಸಮಿತಿಯ ಅಧ್ಯಕ್ಷರಂತ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗ್ತದೆ.
ನಂತರ ಸಂವಿಧಾನ ಬರೆಯಲು ಎಲ್ಲ ಸಂವಿಧಾನ ಸಮಿತಿಯ ಸದಸ್ಯರು ಪ್ರಾರಂಭ ಮಾಡ್ತಾರೆ. ಸಂವಿಧಾನ ಸಮಿತಿಯನ್ನ ರಚನೆ ಸಮಿ ರಚನೆ ಮಾಡುವಾಗ ಹಾಗೆ ಕೆಲವೊಂದು ನಿರ್ದಿಷ್ಟ ಕಾಲದವರೆಗೆ ಎಲ್ಲರೂ ಚರ್ಚೆ ಮಾಡಿ ಪ್ರಾರಂಭಿಸ್ತಾರೆ. ಆದರೆ ಸಂವಿಧಾನ ಬರೆಯುವಾಗ.
ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಬಸವರಾಜ್ ಯಾದವಾಡೆ, ಸಿಡಿಪಿಒ ಸಂಜೀವ್ ಕುಮಾರ್ ಸದಲ್ಗಿ, ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಕ್ಕತಾಯಿ ಪೂಜಾರಿ, ಉಪಾಧ್ಯಕ್ಷರಾದ ರಾಮಗೌಡ ಪಾಟೀಲ್, ಪಿಡಿಒ ಅಲ್ಲಾವುದ್ದೀನ್ ಅನ್ಸಾರಿ, ಗಣ್ಯರಾದ ಬೊಮ್ಮಣ್ಣ ಚೌಗ್ಲೆ, ವಿಜಯ್ ಅಕಿವಾಟೆ, ಈರ್ಗೌಡ ಪಾಟೀಲ್, ಅಜಿತ್ ಪೂಜಾರಿ, ಮಸ್ತಾನ್ ಕನ್ವಾಡೆ, ಮನೋಜ್ ವಡ್ಡರ್, ಶಶಿಕಾಂತ್ ಶಿರಗಾಮೆ, ಪಂಡಿತ್ ವಡ್ಡರ್, ಜಯಶ್ರೀ ಕಾಂಬ್ಳೆ, ಶ್ರುತಿ ಕಾಂಬ್ಳೆ, ಸಚಿನ್ ಕಾಂಬ್ಳೆ, ರಮೇಶ್ ಕಾಂಬ್ಳೆ, ವಿಕಾಸ್ ಕಾಂಬ್ಳೆ, ವಿಜಯ್ ಶಿರಗಾಮೆ, ಸಂತೋಷ್ ಕಿತ್ತಳೆ, ರತ್ನಾ ಕಾಂಬ್ಳೆ, ಕಮಲಾಬಾಯಿ ವೆಂಕಟಪ್ಪಗೋಳ್, ಯಶವಂತ್ ಕಾಂಬ್ಳೆ, ಗೌತಮ್ ಕಾಂಬ್ಳೆ ಸೇರಿದಂತೆ ಅನೇಕ ಮುಖಂಡರು, ಗ್ರಾಮಸ್ಥರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಸಂಜೀವಿನಿ ಮಹಿಳಾ ಒಕ್ಕೂಟದ ಸದಸ್ಯರು, ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.